ರೆಡ್ ಸಾಯಿಲು ನೋಡಿ, ಇಲ್ಲಿ ನಾಲ್ಕು ಕಡೆಗೂ ಭಾಳ ಚೆನ್ನಾಗಿದೆ. ಇದು ತಾರ್ ರೋಡಿಂದ ಎರಡನೇ ಒಂದೇ ಇದು ಎರಡನೇ ಜಮೀನು ಇದು. ಇದು ತಾರ್ ರೋಡ್ ಇಲ್ಲಿ ಕಾಣಿಸ್ತಿದೆ ನೋಡಿ, ಇದು ತಾರ್ ರೋಡ್, ಇದು ಎರಡನೇ ಜಮೀನು. ನಿಮಗೆ
ಇದೇ ರೋಡು.
ಎರಡು ಬೋರ್ ಇದೆ, ಕಂಪ್ಲೀಟಾಗಿ ತಂತಿ ಬೇಲಿ ಆಗಿದೆ ಬೌಂಡ್ರಿ. ಇದು ರೆಡ್ ಸಾಯಿಲ್, ಕಂಪ್ಲೀಟ್ ಕೆಂಪು ಮಣ್ಣಿದು. ಪ್ಲಸ್ಸು ಇಲ್ಲಿ ಒಂದು ಒಳ್ಳೆ ಮನೆ ಕಟ್ಟಿಸಿದ್ದಾರೆ, ನೀಟಾಗಿದೆ ಮನೆ. ಮತ್ತು ಇಲ್ಲಿ ಒಂದು ಕುರಿ ಶೆಡ್ ಮಾಡೋದಕ್ಕೆ ಎಲ್ಲ ಕಂಪ್ಲೀಟ್ ಲೈಫ್ ಲಾಂಗ್ ಇರೋಂಥ ಕುರಿ ಶೆಡ್ ಮಾಡೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ, ಎಲ್ಲ ಪಿಲ್ಲರ್ ಹಾಕ್ಬಿಟ್ಟು.
ಕಾಳ ಮರ.
ಇದು ಭಾಳ ಚೆನ್ನಾಗಿದೆ, ಗಟ್ಟಿಯಾಗಿ ಕೆಂಪು ಭೂಮಿ ಇದು. ಇದು ಜಸ್ಟ್ ಉಳುಮೆ ಮಾಡಿಲ್ಲ ಅಷ್ಟೇ. ರೆಡ್ ಅಂದರೆ ರೆಡ್ ಸಾಯಿಲ್, ಭಾಳ ಚೆನ್ನಾಗಿದೆ. ಜನರಲ್ ಪ್ರಾಪರ್ಟಿ. ಇದರಲ್ಲೆಲ್ಲ ಸುಮಾರು ತೆಂಗಿನ ಮರಗಳು ಎಲ್ಲ ನೀಟಾಗಿದೆ. ಎಲ್ಲ ಆ ಕಡೆ ಎಲ್ಲನೂ ಈ ಕಡೆ ನೋಡಿ ಎಲ್ಲ ಟೀಕ್ ಹಾಕಿದ್ದಾರೆ ಬಾರ್ಡ್ರಿಗೆಲ್ಲ. ಕಂಪ್ಲೀಟ್ ತಂತಿ ಬೇಲಿ ಫಿನಿಶಿಂಗ್ ಆಗಿದೆ. ಇದು ಬೆಂಗಳೂರಿಗೆ ಇಲ್ಲಿಂದ ಓನ್ಲಿ ನೂರ ಅರವತ್ತೆರಡು ಕಿಲೋಮೀಟ್ರ್ ಆಗುತ್ತೆ ಬೆಂಗಳೂರಿಗೆ, ನೂರ ಅರವತ್ತೆರಡು ಕಿಲೋಮೀಟ್ರು. ನೋಡಿ ಇದು ಕೆಂಪು ಭೂಮಿ, ನಿಮಗೆ ತೋರಿಸ್ತಾ ಇರೋದು ನಾನು. ನೋಡಿ ನೋಡಿ ಹೆಂಗಿದೆ ಭೂಮಿ ನೋಡಿ, ಕೆಂಪು ಮಣ್ಣು ಭಾಳ ನೀಟಾಗಿದೆ, ಒಳ್ಳೆ ನೀರು.
ಇದು ಕೆಂಪು ಮಣ್ಣು.
ಇಲ್ಲಿ ಎರಡು ಬೋರ್ ರನ್ನಿಂಗ್ ಇದೆ, ಜನರಲ್ ಪ್ರಾಪರ್ಟಿ. ಇದು ಹದಿನೆಂಟು ಎಕರೆಗೂ ಕಂಪ್ಲೀಟ್ ತಂತಿ ಬೇಲಿ ಆಗಿದೆ, ಜನರಲ್ ಪ್ರಾಪರ್ಟಿ, ಭಾಳ ಚೆನ್ನಾಗಿದೆ.